ಸಾಮಾಜಿಕ ಶೈಕ್ಷಣಿಕ ವರದಿ ಸಂಪುಟಕ್ಕೆ ಮಂಡನೆ ವಿಸ್ತೃತ ಚರ್ಚೆ ಬಳಿಕ ನಿರ್ಧಾರ ಮುಖ್ಯಮಂತ್ರಿ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸಿದ ಸಾಮಾಜಿಕ ಶೈಕ್ಷಣಿಕ ವರದಿಯನ್ನು ರಾಜ್ಯ ಸಚಿವ ಸಂಪುಟದ ಮುಂದೆ ಮಂಡಿಸಿದ್ದು ವಿಸ್ತೃತ ಅಧ್ಯಯನಕ್ಕಾಗಿ ಎಲ್ಲ ಸಚಿವರಿಗೆ ಕಳುಹಿಸಲು ಮುಖ್ಯಮಂತ್ರಿಗಳು ಸೂಚನೆ ನೀಡಿದ್ದಾರೆ ಎಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಶಿವರಾಜ್ ತಂಗಡಗಿ ಬೆಂಗಳೂರಿನಲ್ಲಿ ಇಂದು ಹೇಳಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯ ಬಳಿಕ ಮಾಹಿತಿ ನೀಡಿದ ಅವರು ಇದೇ ಹದಿನೇಳರಂದು ವಿಶೇಷ ಸಚಿವ ಸಂಪುಟ ಸಭೆ ನಡೆಯಲಿದ್ದು ಈ ಸಭೆಯಲ್ಲಿ ವರದಿಯ ಬಗ್ಗೆ ಸರ್ಕಾರ ವಿಸ್ತೃತವಾಗಿ ಚರ್ಚೆ ನಡೆಸಿ ಮುಂದಿನ ನಿರ್ಧಾರ ಪ್ರಕಟಿಸಲಿದೆ ಎಂದು ಹೇಳಿದರು ಎರಡು ಸಾವಿರದ ಹದಿನೇಳರ ಶೈಕ್ಷಣಿಕ ವರದಿಯ ಅನ್ವಯ ಆರು ಕೋಟಿ ಮೂವತ್ತೈದು ಲಕ್ಷ ರಾಜ್ಯದ ಜನರ ಪೈಕಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಮಂದಿಯನ್ನು ಸಮೀಕ್ಷೆಗೆ ಬಳಸಿಕೊಳ್ಳಲಾಗಿದ್ದು ಈ ಸಮೀಕ್ಷೆಯಲ್ಲಿ ಒಟ್ಟು ಒಂದು ಕೋಟಿ ಮೂವತ್ತೈದು ಲಕ್ಷ ಕುಟುಂಬಗಳು ಭಾಗಿಯಾಗಿದ್ದು ಸಮೀಕ್ಷೆಯಲ್ಲಿ ಐಎಸ್ ಅಧಿಕಾರಿಗಳು ಸೇರಿದಂತೆ ವಿವಿಧ ಹಂತದ ಅಧಿಕಾರಿಗಳು ಶಿಕ್ಷಕರು ಪಾಲ್ಗೊಂಡು ಸುಮಾರು ಐವತ್ನಾಲ್ಕು ಮಾನದಂಡಗಳ ಅನ್ವಯ ಮಾಹಿತಿ ಕಲೆ ಹಾಕಿದ್ದಾರೆ ಎಲ್ಲ ಮಾಹಿತಿಯನ್ನು ಗಣಕೀಕರಣ ಮಾಡಿದ್ದು ಏಪ್ರಿಲ್ ಹದಿನೇಳರ ವಿಶೇಷ ಸಚಿವ ಸಂಪುಟದ ಬಳಿಕ ಜನರಿಗೆ ಮಾಹಿತಿ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದರು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಕೆ ಪಾಟೀಲ್ ರಾಜ್ಯದಲ್ಲಿ ಗುತ್ತಿಗೆದಾರರ ಸಂಘ ನೀಡಿದ್ದ ದೂರು ಆಧರಿಸಿ ರಚಿಸಲಾಗಿದ್ದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ವಿಚಾರಣಾ ಆಯೋಗ ವರದಿ ನೀಡಿದ್ದು ಒಟ್ಟು ಮೂರು ಲಕ್ಷ ಕಾಮಗಾರಿಗಳ ಪೈಕಿ ಒಂದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಕಾಮಗಾರಿಗಳ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದೆ ಈ ಸಂಬಂಧ ವಿಶೇಷ ತನಿಖಾ ತಂಡ ರಚಿಸಲು ಸಚಿವ ಸಂಪುಟ ಸಂಬಂಧಿಸಿದೆ ಎಸ್ಐಟಿ ಈ ಸಂಬಂಧ ತನಿಖೆ ನಡೆಸಲಿದ್ದು ಅದರಲ್ಲಿ ತಾಂತ್ರಿಕ ತಜ್ಞರು ಪರಿಣಿತರು ಇರಲಿದ್ದಾರೆ ಎಂದು ಹೇಳಿದರು ಕೆಪಿಎಸ್ಸಿ ಸದಸ್ಯರು ಮತ್ತು ಅಧ್ಯಕ್ಷರಿಗೆ ಏಳನೇ ಕೇಂದ್ರ ವೇತನ ಆಯೋಗದ ವರದಿಯ ಶಿಫಾರಸ್ಸನ್ನು ಎರಡು ಸಾವಿರದ ಹತ್ತೊಂಬತ್ತರ ಬದಲು ಎರಡು ಸಾವಿರದ ಹದಿನಾರರ ಜನವರಿ ಒಂದರಿಂದಲೇ ಅನ್ವಯ ಮಾಡಲು ಸಚಿವ ಸಂಪುಟ ಸಮ್ಮತಿ ನೀಡಿದೆ ಇದರ ಜೊತೆಗೆ ಕ್ಷಯ ರೋಗಿಗಳು ಹೆಚ್ಚಿರುವ ಮೂವತ್ತೆಂಟು ತಾಲೂಕು ಆಸ್ಪತ್ರೆ ನೂರ ಇಪ್ಪತ್ತೊಂದು ಸಮುದಾಯ ಆರೋಗ್ಯ ಕೇಂದ್ರಗಳಿಗೆ ಹದಿನಾಲ್ಕು ಪಾಯಿಂಟ್ ಎರಡು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯಂತ್ರೋಪಕರಣಗಳ ಖರೀದಿಗೆ ಒಪ್ಪಿಗೆ ನೀಡಿರುವುದು ಸೇರಿದಂತೆ ಹಲವು ಪ್ರಮುಖ ನಿರ್ಧಾರಗಳಿಗೆ ಸಮ್ಮತಿ ನೀಡಲಾಗಿದೆ ಎಂದು ತಿಳಿಸಿದರು ತಹಸೀಲ್ದಾರರು ಆಯುಕ್ತರು ನಗರಸಭೆಯ ಮುಖ್ಯಾಧಿಕಾರಿಗಳು ಪುರಸಭೆ ಮತ್ತು ಕಂದಾಯ ಅಧಿಕಾರಿಗಳು ಚಾರ್ಜ್ ಅಂದರೆ ಇವ್ರ ಜವಾಬ್ದಾರಿ ಅಂದರೆ ಏಳುನೂರ ಇಪ್ಪತ್ತೇಳು ಅಧಿಕಾರಿಗಳು ತಹಸೀಲ್ದಾರ್ ಗ್ರೇಡ್ ಟು ಮತ್ತು ನಗರಸಭೆ ಆಯುಕ್ತರು ಈ ಕೆಳ ಮುಖ ಮುಖ್ಯಾಧಿಕಾರಿಗಳು ಈಕೆ ಈ ಕೆಳಗಂಡಂಥ ಅಧಿಕಾರಿಗಳು ಹೆಚ್ಚುವರಿ ಅಧಿಕಾರಿಗಳಿಂದ ಐದುನೂರ ಅರುವತ್ತು ಅಧಿಕಾರಿಗಳು ಶಿಕ್ಷಕರು ಈ ಗಣತಿಯನ್ನು ಮಾಡುವಂಥ ಶಿಕ್ಷಕರು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಎಂಟು ನೂರ ಇಪ್ಪತ್ತೈದು ಈ ಕೃಷಿ ಇಲಾಖೆ ಅಧಿಕಾರಿಗಳು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಪಂಚಾಯತ್ ಪಂಚಾಯತ್ ಅಭಿವೃದ್ಧಿ ಇಲಾಖೆ ಪಿ ಡಿ ಓ ಅವರೆಲ್ಲ ಕಂದಾಯ ವಿಲೇಜ್ ಇವರೆಲ್ಲ ಸೇರಿ ಇಪ್ಪತ್ತೆರಡು ಸಾವಿರದ ಒಂದು ನೂರ ತೊಂಬತ್ತು ಈ ಮಾಸ್ಟರು ಟ್ರೈನರು ಇವ್ರಿಗೆಲ್ಲರಿಗೂ ಯಾವ ರೀತಿ ಸಮೀಕ್ಷೆ ಮಾಡಬೇಕನ್ನೋದನ್ನು ಟ್ರೈನ್ ಮಾಡಿದಂಥವ್ರು ಎರಡು ಸಾವಿರದ ಐದುನೂರ ಎಂಬತ್ತೆಂಟು ಅಂದರೆ ಈ ಒಟ್ಟಾರೆ ಈ ಸಮೀಕ್ಷೆಯೊಳಗೆ ಅಧಿಕಾರಿಗಳು ಕೆಲಸ ಮಾಡಿದ್ದು ಒಂದು ಲಕ್ಷದ ಅರವತ್ತು ಸಾವಿರ ಅಧಿಕಾರಿಗಳು ಈ ಸಮೀಕ್ಷೆಯೊಳಗೆ ಕೆಲಸವನ್ನು ಮಾಡಿದ್ದಾರೆ ಅದರ ಜೊತೆಗೆ ಈ ಸಮೀಕ್ಷೆಯೊಳಗೆ ಒಂದು ಬುಕ್ಲೆಟ್ ಕೊಟ್ಟಿದ್ದೀವಿ ನಾವು ಆ ಬುಕ್ಲೆಟ್ಗಳೊಳಗೆ ಕನಿಷ್ಠ ಎಲ್ಲರ ಮಾಹಿತಿ ಎಲ್ಲ ರೀತಿಯ ಮಾಹಿತಿ ಕನಿಷ್ಠ ಐವತ್ತು ನಾಲ್ಕು ಮಾನದಂಡಗಳನ್ನು ಅಂದರೆ ಆ ಕುಟುಂಬಕ್ಕೆ ಏನೇನು ಬೇಕು ಅವನ್ನೆಲ್ಲ ಏನೇನು ಇರಬೇಕು ಏನೇನು ಮಾಹಿತಿ ಇರಬೇಕು ಅನ್ನೋದನ್ನು ಐವತ್ತು ನಾಲ್ಕು ಮಾನದಂಡ ಪೂರ್ಣ ಕಂಪ್ಲೀಟ್ ಆಗಿದೆ ಇದಾದಮೇಲೆ ಈಗ ಇವತ್ತು ಎಲ್ಲ ವಿಚಾರವನ್ನು ಯಾರಿಗೂ ಯಾಕಂದರೆ ಇವತ್ತೇ ನಾವು ಅದನ್ನು ಏನು ವರದಿ ತಗೊಂಡಿ ವರದಿ ತಗೊಂಡ್ಮೇಲೆ ನಾವು ಅದನ್ನು ಬಿಡುಗಡೆ ಬಿಡುಗಡೆ ಇವತ್ತು ಬಿಡುಗಡೆ ಆಗಿದೆ ಇವತ್ತು ಎಲ್ಲರೂ ಎಲ್ಲ ಮಂತ್ರಿಗಳಿಗೆ ಡಿಟೇಲ್ಸ್ ಡೀಟೇಲ್ಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಆದಷ್ಟು ಬೇಗ ಎರಡು ತಿಂಗಳಲ್ಲಿ ವರದಿಯನ್ನು ಅಥವಾ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಎಸ್ಐಟಿಗೆ ಸೂಚಿಸಬೇಕು ಅನ್ನೋದು ಒಂದು ಹಾಗೂ ಏನು ಈ ವರದಿ ಇದೆ ಈ ವರದಿ ಮೇಲೆ ಕೆಲವು ಡಿಪಾರ್ಟ್ಮೆಂಟ್ಗಳಿಗೆ ನಾಗಮೋಹನ್ ದಾಸರವರು ತಮ್ಮ ಅನಿಸಿಕೆಯನ್ನು ತಮ್ಮ ಅಭಿಪ್ರಾಯವನ್ನು ತಮ್ಮ ನಿರ್ಣಯವನ್ನು ಬರೆದಿದ್ದಾರೆ ಅವುಗಳಲ್ಲಿ ಅದು ಮಾಹಿತಿ ಇನ್ಕಂಪ್ಲೀಟ್ ಇರಬಹುದು ಅಥವಾ ಇನ್ನೂ ಇತರ ಈ ರೀತಿಯ ಕೆಲಸಗಳು ಇರ್ಬೋದು ಅಂತ ಅನ್ನುವಂಥದ್ದನ್ನು ಸಹಿತ ರೆಫರೆನ್ಸ್ ಮಾಡಿದ್ದಾರೆ ಆ ಹಿನ್ನೆಲೆಯೊಳಗೆ ಡಿಪಾರ್ಟ್ಮೆಂಟ್ಗಳಿಗೂ ಸಹಿತ ಈ ವರದಿಗಳನ್ನು ಕಳಿಸಿ ತಕ್ಷಣ ಅವರು ಎಸ್ ಐ ಟಿ ಅವರಿಗೆ ಅವ್ರು ಕೇಳ್ತಕ್ಕಂಥ ಮಾಹಿತಿಗಳನ್ನು ನೀಡಬೇಕು ಅಂಥೇಳಿ ಸೂಚನೆಯನ್ನು ನೀಡಿದ್ದೇವೆ ನಾಗಮೋಹನ್ ದಾಸ್ರವರ ಎರಡು ಸಂಪುಟದ ವರದಿ ಇವತ್ತು ಸಲ್ಲಿಕೆ ಆಗಿದೆ ಅದರ ಬಗ್ಗೆ ಚರ್ಚೆಯಾಗಿ ನಿರ್ಣಯ ಆಗಿದೆ ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವೀಡಿಯೋಗಳನ್ನು ನೋಡಲು ಹಿಂದೆ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನಲನ್ನು ನೋಡಿ ಜೊತೆಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ